ಆತ್ಮೀಯ ವೀಕ್ಷಕರೇ, ನೀವು ನೋಡ್ತಾ ಇರೋ No.1 ಚಾನಲ್ಗೆ ಸ್ವಾಗತ ಬಯಸುತ್ತೇನೆ. ವೀಕ್ಷಕರೇ, ನಾನು ಸೈಯದ್. ಇವತ್ತೊಂದು ಇಂಥ ಸ್ಟೋರಿ ತೆಗೆದುಕೊಂಡು ಬಂದಿದ್ದೀನಿ. ಯಾಕೆಂದರೆ ಶ್ರಮದಿಂದ ಮನುಷ್ಯ ಎಷ್ಟೊಂದು ಉನ್ನತ ಸ್ಥಾನಕ್ಕೆ ಏರ್ಬೋದು. ಬೆವರು ಸುರಿಸಿ ಗಳಿಸಿದರೆ ಇವತ್ತು ರಾಜ್ಯ ಅಲ್ಲ, ದೇಶದಲ್ಲಿಯೇ ಇವತ್ತು ಜಗತ್ತಿನ ಶ್ರೀಮಂತರುಗಳಲ್ಲಿ ಒಬ್ಬನಾಗಿ ಪೈಪೋಟಿಗೊಳಿಸಬಹುದು. ಅಂಥ ಒಬ್ಬ ಸಾಮಾನ್ಯ ವ್ಯಕ್ತಿ ಬೆಂಗಳೂರಿನಿಂದ ತೆಗೆದುಕೊಂಡು ಬಂದಿದ್ದೀನಿ, ನಮ್ಮ karnataka ದ ರಾಜಧಾನಿ. ಆ ಬೆಂಗಳೂರಿನಲ್ಲಿ ರಮೇಶ್ ಬಾಬು ಅಂತ ಒಬ್ಬ ಹೆಸರುಳ್ಳ ವ್ಯಕ್ತಿ, ನೀವೆಲ್ಲರೂ ಕೇಳಿರ್ಬೋದು. ರಮೇಶ್ ಬಾಬುನ ಉದ್ಯೋಗ ಏನು ಮುಂದೆ ಹೇಳ್ತೀನಿ. ರಮೇಶ್ ಬಾಬು ಅವರ ತಾಯಿ ಮನೆ ಮನೆಗೆ ಹೋಗಿ ಕೆಲಸ ಮಾಡಿಕೊಂಡು ತನ್ನ ಮಕ್ಕಳನ್ನು ಒಂದು ಉನ್ನತ ವ್ಯಾಸಂಗ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾರೆ. ಆ ಪ್ರಯತ್ನದ ಫಲವಾಗಿ ಇವತ್ತು ರಮೇಶ್ ಬಾಬು ಬೆಂಗಳೂರಿನ ಮನೆ ಮನೆಗೆ ಹೋಗಿ ದಿನಪತ್ರಿಕೆಗಳನ್ನ ಹಂಚಿ ತಿಂಗಳಿಗೆ 500 ರೂಪಾಯಿ ಗಳಿಸ್ತಾರೆ. ಈ 500 ರೂಪಾಯಿದಿಂದ ತನ್ನ ಜೀವನ ಸಾಗಿಸಲಿಕ್ಕೆ ತಾಯಿ ಜೊತೆ ಅನ್ಯೋನ್ಯವಾಗಿ ಇದ್ದುಕೊಂಡು ಅವರು ತಮ್ಮ ಕಠಿಣ ಪರಿಸ್ಥಿತಿಗಳನ್ನು ಎದುರಿಸಿ ಇವತ್ತು ಭಾರತ ದೇಶದಲ್ಲಿ ಒಬ್ಬ ಶ್ರೀಮಂತ ಅಂತ ಹೆಸರುವಾಸಿಯಾದಂಥ ರಮೇಶ್ ಬಾಬು ಅವರ ಉದ್ಯೋಗ ಏನು ಗೊತ್ತಾ? ಒಂದು ಹೇರ್ ಕಟ್ಟಿಂಗ್ ಸಲೂನ್ದಲ್ಲಿ ಕೆಲಸಕ್ಕೆ ಹೋಗ್ತಾರೆ. ವೀಕ್ಷಕರೇ ನೋಡಿ, ತುಂಬ ಒಂದು ಕುತೂಹಲಭರಿತವಾದ ಸುದ್ದಿ, ಎಲ್ಲರಿಗೂ ಇದು ಒಂದು ಪ್ರೇರಣೆ ಆಗುವಂಥ ಸುದ್ದಿ. ಒಬ್ಬ ಶ್ರಮ ಮಾಡಿದ ವ್ಯಕ್ತಿ ಏನು ಆಗ್ಬೋದು ಅಂದರೆ, ದಾರಿಯಲ್ಲಿ ಎಡವಿ ಬಿದ್ದರೆ ಎಲ್ಲರೂ ನೋಡುವ ಮುನ್ನ ಎದ್ದು ನಿಲ್ಲಬೇಕು. ಒಂದು ವಾಕ್ಯ ಹೇಳುತ್ತೆ, ಜೀವನದಲ್ಲಿ ಬಿದ್ದರೆ ಎಲ್ಲರೂ ನೋಡುವ ಹಾಗೆ ಎದ್ದು ನಿಲ್ಲಬೇಕು. ಸನ್ಮಾನವನ್ನು ಮೌನದಿಂದ ಸ್ವೀಕರಿಸಿ, ಅವಮಾನವನ್ನು ಸಾಧನೆಯಿಂದ ಉತ್ತರಿಸಿ. ಸರಳತೆ ಮತ್ತು ತಾಳ್ಮೆ, ಪ್ರೇಮ, ಈ ಮೂರು ನಿಧಿ ಇದ್ದಂತೆ. ಇದನ್ನು ಹೊಂದಿದವ ಅತ್ಯಂತ ಶ್ರೀಮಂತ. ನೋಡಿ ವೀಕ್ಷಕರೇ, ರಮೇಶ್ ಬಾಬು ಬೆಂಗಳೂರಿನ ನಿವಾಸಿ. ಅವರೊಂದು ಹೇರ್ ಕಟ್ಟಿಂಗ್ ಸಲೂನ್ದಲ್ಲಿ ಒಂದು ಕೆಲಸಕ್ಕೆ ಹೋಗಿ ಅದನ್ನು ಕಲ್ಕೋತಾರೆ. ಆ ಕಲಿತು ಆಮೇಲೆ ಸ್ವತಃ ಒಂದು ಹೇರ್ ಕಟ್ಟಿಂಗ್ ಸಲೂನ್ ಇಡ್ತಾರೆ. ಆ ಹೇರ್ ಕಟ್ಟಿಂಗ್ ಸಲೂನ್ದಲ್ಲಿ ಕೇವಲ 150 ರೂಪಾಯಿಗೆ ಹೇರ್ ಕಟ್ಟಿಂಗನ್ನು ಮಾಡ್ತಾರೆ. ನೋಡಿ, ಏನು ಭಾಳ ದುಬಾರಿ ವೆಚ್ಚ ಅಲ್ಲ. ಆ 150 ರೂಪಾಯಿದಿಂದ ಅವರು ತಮ್ಮ ದೈನಂದಿನ ಗಳಿಕೆಯಿಂದ ಒಂದು ಸಣ್ಣ ಮಾರುತಿ ಓಮ್ನಿ ಕಾರನ್ನು ಬಾಡಿಗೆಲ್ಲ ಇಡ್ತಾರೆ. ಆ ದೈನಂದಿನವಾಗಿ ಆ ಕಾರು ಏರ್ಪೋರ್ಟ್ ಬಿಡ್ಲಿಕ್ಕೆ ಹೋಗುತ್ತೆ, ಪ್ರವಾಸಿಗರಿಗೆ ಎಲ್ಲೋ ಬೆಂಗಳೂರು ನೋಡ್ಲಿಕ್ಕೆ ಹೋಗುತ್ತೆ, ಕಬ್ಬನ್ ಪಾರ್ಕ್ ಹೋಗುತ್ತೆ, ಲಾಲ್ಬಾಗಕ್ಕೆ ಹೋಗುತ್ತೆ, ವಿಧಾನಸೌಧಕ್ಕೆ ಹೋಗುತ್ತೆ, ಮಂತ್ರಿ ಮಾಲ್ಗೆ ಹೋಗುತ್ತೆ. ಇವೆಲ್ಲ ತಿರುಗಾಡಿಸ್ಲಿಕ್ಕೆ ಪ್ರವಾಸಿಗರಿಗಾಗಿ ಒಂದು ಮಾರುತಿ ಓಮ್ನಿ ಕಾರನ್ನು ಇಡ್ತಾರೆ. ದೈನಂದಿನವಾಗಿ ಅವರು ತಮ್ಮ ಶ್ರಮದಿಂದ ಬೆಳೀತಾ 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 ಇವತ್ತು ಏನಿಟ್ಟಿದ್ದಾರೆ ಗೊತ್ತಾ ಅವರು? ನಿಮಗೆ ತುಂಬ ದಿಗ್ಭ್ರಮೆ ಆಗ್ಬೋದು, ಅಬ್ಬಬ್ಬ ಅಂತೀರಾ. ಅವರ ಹತ್ರ, ರಮೇಶ್ ಬಾಬು ಹತ್ರ ಒಬ್ಬ ಹೇರ್ ಕಟಿಂಗ್ ಸಲೂನ್ ಇಟ್ಕೊಂಡು ಒಂದು ಹೇರ್ ಕಟಿಂಗ್ ಮಾಡುವಂಥ ರಮೇಶ್ ಬಾಬು ಹತ್ರ ಇವತ್ತು ಭಾರತ ದೇಶದ ಅಗರ್ಭ ಶ್ರೀಮಂತರು ಸಹಿತ ಅಚ್ಚರಿ ಪಡುವಂಥ ಇಂಡಸ್ಟ್ರಿಯಲಿಸ್ಟ್ಗಳು ಸಹಿತ ತಬ್ಬಿಬ್ಬಾಗುವಂಥ ಸುದ್ದಿ ಏನಂದರೆ 378 ಐಷಾರಾಮಿ ಕಾರುಗಳನ್ನು ಇವತ್ತು ಇಟ್ಟಿದ್ದಾರೆ ಅವರು. ಅದರಲ್ಲಿ ಬೆಂಜ್ ಇದೆ, ಬೆಡ್ಫೋರ್ಡ್ ಇದೆ, BMW ಇದೆ, ರೋಲ್ಸ್ ರಾಯ್ ಇದೆ. ಕೋಟ್ಯಾಂತರ ಕಿಮ್ಮತ್ತಿನ ಕಾರುಗಳು 378 ಕಾರುಗಳು ಅವರ ಹತ್ರ ಇದ್ದಾವೆ. ಅವರ ಹತ್ರ ಯಾರು ಬರ್ತಾರೆ ಗೊತ್ತಾ? ಈಗ ಹಾಲಿವುಡ್ ಮತ್ತು ಬಾಲಿವುಡ್ಗಳಲ್ಲಿ, ದೇಶ ವಿದೇಶಗಳಲ್ಲಿ ಖ್ಯಾತಿ ಹೊಡೆದಂಥ ನಟ ನಟಿಯರು ಆ ಕಾರ್ನಲ್ಲಿ ಅಡ್ಡಾಡ್ತಾರೆ. ಆ ಕಾರುಗಳನ್ನು ಬಾಡಿಗೆ ಕೊಡ್ತಾರೆ ವೀಕ್ಷಕರೇ. ಇವತ್ತು ನೋಡಿ, 378 ಕಾರುಗಳನ್ನು ಇಟ್ಟು ನೂರಾರು ಕೋಟಿಯ ಒಡೆಯನಾದಂಥ ರಮೇಶ್ ಬಾಬು ಯಾವ ರೀತಿ ಅವರು ಶ್ರೀಮಂತರಾದ್ರಂದರೆ, ಕಷ್ಟದಿಂದ ಬಂದವರು, ಶ್ರಮದಿಂದ ಬಂದರು, ಬೆವರು ಸುರಿಸಿ ದುಡಿದರು, ತಾಯಿಯ ಆಶೀರ್ವಾದ ಪಡೆದರು. ಆದರೆ ಜೀವಮಾನದಲ್ಲಿ ಯಾರಿಗೂ ಆಸರೆಯಾದವರಿಗೆ ಮೋಸ ಮಾಡಲಿಲ್ಲ, ವಂಚನೆ ಮಾಡಲಿಲ್ಲ, ಬಡ್ಡಿ ವ್ಯವಹಾರ ಮಾಡಲಿಲ್ಲ, ಯಾರ ಹತ್ರನೂ ಅವರು ಮನಸ್ಸು ನೋವು ಮಾಡುವಂಥ ಪರಿಸ್ಥಿತಿ ಮಾಡಲಿಲ್ಲ. ಇವತ್ತು ಇದ್ದಾರೆ ರಮೇಶ್ ಬಾಬು ಬೆಂಗಳೂರಲ್ಲಿ ಹೇರ್ ಕಟ್ಟಿಂಗ್ ಸಲೂನ್ ನಡೆಸ್ತಾರೆ. ಇವತ್ತು ನೂರಾರು ಕೋಟಿ ಒಡೆಯ ಇದ್ದರೂ ಸಹಿತ ಈ ಹೆಮ್ಮೆಯಿಂದ ಹೇಳ್ತಾರೆ, ನಾನೊಬ್ಬ ಹೇರ್ ಕಟ್ಟಿಂಗ್ ಸಲೂನ್ ಮಾಲೀಕ ಅಂತ. ಇವತ್ತು ಕೆಲವು ಜನರು ಏನು ಮಾಡ್ತಾರೆ ನೋಡಿ, ಒಂದು ಸಣ್ಣ ಆಟೋ ಬಂದರೆ ನಾನೊಬ್ಬ ಶ್ರೀಮಂತ ಅಂತಾರೆ. ಆಟೋ ಹೋಗಿ ಒಂದು ಕಾರ್ ಬಂದರೆ ನಾನೇ ದಿಮಾಕಿನಿಂದ ತಿರುಗಾಡುವಂಥ ಒಬ್ಬ ಸೊಕ್ಕಿನ ಶ್ರೀಮಂತಿಕೆ ಅಂತಾರೆ. ಆದರೆ ರಮೇಶ್ ಬಾಬು ಹತ್ರ ತಾಳ್ಮೆ ಇದೆ, ಒಂದು ಸಹನೆ ಇದೆ, ಬಡವರಿಗೆ ಸಹಾಯ ಮಾಡುವಂಥ ಒಂದು ಶಕ್ತಿ ಇಟ್ಕೊಂಡಿದ್ದಾರೆ. ಅವರು ಯಾವ ರೀತಿ ಬೆಳೆದು ಬಂದರು, ಆ ಬೆಳೆದು ಬಂದಂಥ ದಾರಿ, ಅವರ ಸಂಪೂರ್ಣ ವಿವರವಾದ ವಿಡಿಯೋ ಮತ್ತು ಚಿತ್ರಗಳು, ಅವರ ಭಾವಚಿತ್ರಗಳನ್ನು, ಅವರ ಹೇರ್ ಕಟ್ಟಿಂಗ್ ಸಲೂನ್ದಲ್ಲಿ ಅವರು ತನ್ನ ವೃತ್ತಿ ಮಾಡುತ್ತಿರುವ ದೃಶ್ಯಗಳನ್ನು ಸಂಪೂರ್ಣವಾಗಿ ತೋರಿಸ್ತಾ ಇದ್ದೀನಿ ವೀಕ್ಷಕರೇ. ಇದೊಂದು ತುಂಬ ಕುತೂಹಲಕರ ಸುದ್ದಿ. 1993ರಲ್ಲಿ ಮೊದಲ ಬಾರಿ ಇವರು ಒಂದು ಸಣ್ಣ ಸಾಲ ಮಾಡಿ ಒಮ್ಮೆ ತೆಗೆದುಕೊಳ್ತಾರೆ. ಬೆಳೆದು ಬಂದಂತೆ 378 ಕಾರುಗಳ ಮಾಲೀಕರ ಒಡೆಯರಾಗ್ತಾರೆ. ಇವತ್ತು ಈ ಸುದ್ದಿಯನ್ನು ನಿಮಗೆ ಯಾಕೆ ಬಿತ್ತರಿಸ್ತಾ ಇದ್ದೀನಿ ಅಂದರೆ, ನಾವು ವಾಮ ಮಾರ್ಗದಿಂದ ಗಳಿಸಿ ಶ್ರೀಮಂತರಾಗೋದಕ್ಕಿಂತ ಯಾರು ಮನಸ್ಸು ನೋವದೆ, ಯಾರ ಹತ್ರ ಕೆಲಸ ಮಾಡಿಕೊಂಡು ಮೋಸ ಮಾಡದೆ, ಅವರಿಗೆ ವಂಚನೆ ಮಾಡದೆ, ಅವರ ಬೆನ್ನಿಗೆ ಚಾಕು ಚೂರಿ ತಿವಿಯದೆ, ನೇರವಾಗಿ ಇವತ್ತು ದೇವರ ಮೇಲೆ ಭರವಸೆ ಇಟ್ಟು ಇವತ್ತು ರಮೇಶ್ ಬಾಬು ಹಾಗೆ ಶ್ರಮದಿಂದ ಒಂದು ದಾರಿ ಮಾಡಿಕೊಂಡ್ರೆ ಅವರ ಭವಿಷ್ಯ ಉಜ್ವಲ ಆಗುತ್ತೆ. ಅದಕ್ಕೆ ಪ್ರಮುಖ ಸಾಕ್ಷಿ ಇವತ್ತು ರಮೇಶ್ ಬಾಬು ವೀಕ್ಷಕರೇ. ಅದು ಒಂದು ಅಪ್ಪಟ ಕನ್ನಡಿಗ. ಕನ್ನಡಿಗ ಅಂದಮೇಲೆ ಒಂದು ಹೆಮ್ಮೆಯಿಂದ ಹೇಳ್ಬೇಕಾಗತ್ತೆ. ಒಂದು ಕಟಿಂಗ್ ಸಲೂನ್ ಅಂಗಡಿಯಲ್ಲಿ ಕೆಲಸ ಮಾಡೋ ಹುಡುಗ ಇವತ್ತು 378 ಕಾರುಗಳನ್ನು ಇಡ್ತಾನಂದರೆ ರೋಲ್ಸ್ ರಾಯ್ ಜಗತ್ತಿನ ಬಹಳ ದುಬಾರಿ ಕಾರು. ಅದನ್ನು ಯಾರಿಗೆ ಕೊಡ್ತಾರೆ ಅನ್ನೋದು ಅದರ ಹಿನ್ನೆಲೆಯನ್ನು ನಿಮಗೆ ಗೊತ್ತಿರ್ಬೋದು. ಈ ಹಿಂದೆ ಅದರ ಬಗ್ಗೆ ನಾನು ವಿಡಿಯೋ ಮಾಡಿದ್ದೀನಿ. ಹೈದರಾಬಾದ್ ನಿಜಾಮನಿಗೆ ಕಾರು ಕೊಡಲಿಕ್ಕೆ ಹಿಂದೆ ಮುಂದೆ ಹಾಕಿದಂಥ ಆ ಬ್ರಿಟಿಷ್ ಸರ್ಕಾರ. ಆದರೆ ಇಲ್ಲಿ ಶ್ರಮದಿಂದ ಬಂದಂಥ ಇವನ ಕಾರ್ಯಕ್ಷಮತೆಯನ್ನು ನೋಡಿ, ಇವನ ಶ್ರಮದ ಫಲವಾಗಿ ಇವತ್ತು ರೋಲ್ಸ್ ರಾಯ್ ಮತ್ತು BMW, ಆಡಿ ಅಂತ ಕಾರುಗಳನ್ನು ಇವತ್ತು ಬೆಂಗಳೂರಲ್ಲಿ ಕುಖ್ಯಾತ ಹಾಲಿವುಡ್, ಬಾಲಿವುಡ್ ನಟ ನಟಿಯರನ್ನು ಅವರ ಶೂಟಿಂಗ್ಗೆ ಬಾಡಿಗೆ ಕೊಡೋಗೋಸ್ಕರ ಇವತ್ತು ಬೆಂಗಳೂರಲ್ಲಿ ಈ ಎಲ್ಲ ವ್ಯವಸ್ಥೆಗಳನ್ನ ಮಾಡ್ಕೊಂಡಿದ್ದಾರೆ ರಮೇಶ್ ಬಾಬು. ನಿಜಕ್ಕೂ ಮೆಚ್ಚಬೇಕಲ್ಲ ರಮೇಶ್ ಬಾಬುರವರ ಕಾರ್ಯ. ಅದಕ್ಕಾಗಿ ನೀವೇನು ಮಾಡ್ಬೇಕು ಗೊತ್ತಾ? ರಮೇಶ್ ಬಾಬು ಅವರ ಕಾರ್ಯ ನೋಡಿ ಲೈಕ್ ಮಾಡಬೇಕು, ಶೇರ್ ಮಾಡಬೇಕು, No.1 channel follow ಮಾಡಬೇಕು. ಇಂಥ ಅನೇಕ ಅದ್ಭುತಕ ರೋಚಕ ಸುದ್ದಿಗಳಿಗಾಗಿ ಯಾವಾಗಲೂ No.1 channel follow ಮಾಡೋದನ್ನು ಮರೆಯಬೇಡಿ ವೀಕ್ಷಕರೇ. ನಮಸ್ಕಾರ.